ಅಯ್ಯರ ಏನು ಮಾಡಕತ್ತಿ? ಬ್ರಷ್ ಮಾಡಕತ್ತಿ, ತಿನ್ನಕತ್ತಿ?
ನನ್ನ ಮಗಳು ಉಲ್ಟಾ ಹಿಡಿದು ಬೆಳ ಬೆಳಗ್ಗೆನೆ ಬ್ರಷ್ ಮಾಡ್ತಾವಳೆ.
ಹಾಂ, ಕತ್ತಿ ಮಾಡ್ತಿ ಕಲ್ ಬ್ರಷ್ ಮಾಡ್ಬೇಕು.
ನಾ ಬ್ರಷ್ ಮಾಡಿಸ್ತೀನಿ ಬಾ ಅಂದರೆ ಬರಲಾರ್ದೆ ತಾನೇ ಮಾಡ್ತಾವಳೆ ಬ್ರಷ್. ನಮ್ಮ ಅತ್ತೆಯವರು ಹೊಲಕ್ಕೆ ಹೊಂಟಿದ್ದಾರೆ ಇವಾಗ, ಬುತ್ತಿ ಕಟ್ಕೊಂಡ್ ಹೊಂಟಿದ್ದಾರೆ, ಸುಮ್ಮನೆ ಒದರ್ತಾ ಇದ್ದಾರೆ. ತರಕಾರಿ ತಂಬ ಅಂತ ಹೇಳಿದ್ದೆ, ಸ್ವಲ್ಪ ತರಕಾರಿ ಆಗಿದ್ವು ಮನೆಯೊಳಗೆ. ಉಳ್ಳಾಗಡ್ಡಿ, ಟೊಮೆಟೊ, ಬೆಳ್ಳುಳ್ಳಿ ಸ್ವಲ್ಪ ಇದ್ದಿದ್ದಿಲ್ಲ, ತಂಬಾರ ಅಂತ ಹೇಳಿದ್ದೆ, ತೊಗೊಂಬಂದ. ಮಗಳಿಗೆ ಕಿಟ್ಕ್ಯಾಟು ಸ್ವಲ್ಪ ಚಾಕ್ಲೇಟ್ ತೊಗೊಂಬಂದಿದ್ರು, ವಿಕ್ಸ್ ತೊಗೊಂಬಂದಿದ್ರು. ಸ್ವಲ್ಪ ಗಂಟ್ಲ ಯಾಕೋ ಸರಿ ಇದ್ದಿದ್ದಿಲ್ಲ, ನೆಗಡಿ ಬಂದಿತ್ತಲ್ಲ, ಹಂಗಾಗಿ ಸ್ವಲ್ಪ ನಮ್ಮ ಯಜಮಾನ್ರು ವಿಕ್ಸ್ ತೊಗೊಂಬಂದಿದ್ರು. ಸ್ವಲ್ಪ ಏಲಕ್ಕಿ, ಚಹಾ ಪುಡಿ, ಕೊತ್ತಂಬರಿ, ಟೊಮೆಟೊ, ಈರುಳ್ಳಿ ತೊಗೊಂಬಂದಿದ್ರು, ಬೆಳ್ಳುಳ್ಳಿ, ಸ್ವಲ್ಪ ತರಕಾರಿ ತೊಗೊಂಬಂದಿದ್ರಾಗದ ಬದನೆಕಾಯಿ.
ಬದನೆಕಾಯಿ, ಬೆಳ್ಳುಳ್ಳಿ,
ಈ ಈ ಪುಡಿ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು. ನಾ ದೊಡ್ಡದೇ ತರಿಸ್ತೀನಿ ಕೊತ್ತಂಬರಿ.
ಟೊಮೆಟೊ ಖಾಲಿಯಾಗಿದ್ದವು, ಟೊಮೆಟೊ ತರಿಸಿದ್ದೀನಿ. ಟೊಮೆಟೊ, ಉಳ್ಳಾಗಡ್ಡಿ,
ನನ್ನ ಮಗಳಿಗೆ ಬೇಕು, ದಿನಕ್ಕೆ ಮೂರು ಟೊಮಟಿ ಖಾಲಿ ಮಾಡ್ತಾಳೆ ಅವಳು, ಹಾಗಾಗಿ ಸಾಕಾಗೋದಿಲ್ಲ. ಒಂದು ವಾರದೊಳಗೆ ಖಾಲಿ ಆಗ್ತಾವೆ ನಮಗೆ ಟೊಮೆಟೊ. ಫ್ರೆಶ್ ಆಗಿದ್ದಾವೆ ಟೊಮೆಟೊ. ಕೊತ್ತಂಬರಿ ತುಂಬ ಚೆನ್ನಾಗಿದೆ.
ಈರುಳ್ಳಿ ತರಿಸಿದ್ದೀನಿ ಅಷ್ಟೇ, ತಗೊಂಬಂದು ಕೊಟ್ಟಿದ್ದಾರೆ.
ಈರುಳ್ಳಿ ಇದ್ದವು ಅಂದ್ರೂ ಈರುಳ್ಳಿ ತರಿಸಿದೆ. ಫ್ರಿಜ್ ಒಳಗೆ ಯಾವಾಗಲೂ ತರಕಾರಿ ಇರ್ಬೇಕು ನಮಗೆ. ತರಕಾರಿ ಇರ್ಲಿಕ್ಕಂದ್ರೆ ಮನ್ಸು ಬರೋದಿಲ್ಲ. ಈರುಳ್ಳಿ ಇದ್ದವು ಅಂದ್ರೂ ತರಿಸಿದೆ ಈರುಳ್ಳಿ. ಪ್ರತಿದಿನ ಹೋಗ್ತಾರೆ ಡಾಬಾಕ್ಕೆ ತರೋಕ್ಕೆ, ಡಾಬಾಕ್ಕೆ, ಅಂದರೂ ಪರವಾಗಿಲ್ಲ, ಇದ್ದರೂ ತರ್ಬೇಕಂತೇಳಿ ತರಿಸಿದ್ದೀನಿ.
ಹ್ಞೂ
ನಮ್ಮ ಜುಮ್ಮಿ ಮಲ್ಕೊಂಡವನೆ.
ಊಟ ಆಯಿತಾ?
ಊಟ ಮಾಡಿದ್ದಾನೆ ಇವಾಗ. ಊಟ ಆಗಿದೆ ಒಂದು. ಐರನ್ನು ಮಲ್ಕೊಂಡಿದ್ದಾಳೆ.
ಐರ ಮಲ್ಕೊಂಡಿದ್ದಾಳೆ. ಇನ್ನೂ ಕೆಲಸ ಆಗಿಲ್ಲ, ಬಟ್ಟೆ ಒಗಿಬೇಕು.
ಅವರೆಲ್ಲ ಹೊಲಕ್ಕೆ ಹೋದರು.
Hi friends, welcome back to my YouTube channel. ಇವಾಗ ಒಂದೂವರೆ ಎರಡು ಗಂಟೆ ಹಾಕತ್ತ ಟೈಮು. ಐರ ಮಕ್ಕೊಂಡಿದ್ದಾಳೆ, ಬಟ್ಟೆ ಒಗಿಬೇಕಿನ್ನು. ಇವಾಗ ನಮ್ಮ ಯಜಮಾನ್ರು ಬರ್ತಾರೆ, ಚೀಲ ಒಯ್ಬೇಕಂತ ಸ್ವಲ್ಪ ಹತ್ತಿ ಬಿಡ್ಸೋಕ್ಕೆ ಕಮ್ಮಿ ಬಿದ್ದಾವಂತ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಇವೆಲ್ಲ ಹತ್ತಿ ಚೀಲ ಹಿಂಗೆ ಬಿಟ್ಟೋಗಿದ್ದಾರೆ. ಇವತ್ತು ಮನೆ ಸ್ವಚ್ಛ ಮಾಡಿದ್ದಾರೆ. ಹೊರಗಡೆ ಇದ್ದಾವೆ ಚೀಲ, ಮೆಣಸಿನ್ಕಾಯಿ ಚೀಲ ಹೋದ ವರ್ಷದ್ದು, ಇವನ್ನ ಹಿಂಗೆ ಇಟ್ಟೋಗಿದ್ದಾರೆ. ಇಲ್ಲಿ ಹತ್ತಿ ಸುರಿದಿದ್ದಾರೆ. ಇದು ದೇವ್ರ ಮನೆ. ಇಲ್ಲಿರೋ ಸಾಮಾನೆಲ್ಲ ಹೊರಗಡೆ ಇಲ್ಲಿ ಇಟ್ಟಿದ್ದಾರೆ. ಈಗ ಹೋಗಿದ್ದಾರೆ ನಮ್ಮ ಅತ್ತೆ ಯಜಮಾನ್ರು ಹೊಲ ಕಡೆ. ಇನ್ನು ಬಟ್ಟೆ ಒಗ್ಕೊಂಡು ಬರಬೇಕು ನಾನು. ಈಕಿ ಎದ್ದೊಟ್ಟಿಗೆ ಹೋಗಿ ಬರಬೇಕು. ಬಂದ್ರೆ ಅನಿಸುತ್ತೆ ನಮ್ಮ ಯಜಮಾನ್ರು. ಹೋಗಿ ಚೀಲ ಕೊಟ್ಟು ಬರ್ತೀನಿ. ಊಟ ತರಕ್ಕೆ ಬಂದಿದ್ರೆ ಈಗ ಲೇಬರಿಗೆ. ಇದು ಏನಂತ ಗೊತ್ತಿಲ್ಲ ನನಗೂ. ನನಗೊಂದು ಪ್ಲೇಟ್ ತೊಗೊಂಬಂದಿದ್ರೆ ಇದು. ಹೋದ್ರು ಅವರು ಹೊಲದ ಕಡೆ. ಕೂಲಿಯರು ಇದ್ದಾರಲ್ಲ ಹೊಲ್ದಾಗ, ಹಂಗಾಗಿ ಹೋದರು. ಅವ್ರು ಕೆ ಜಿಗಟ್ಟಲೆ ಬಿಡಿಸ್ತಾರೆ. ಅದು ಏನಾದೇನು ಪ್ಯಾಕ್ ಮಾಡಿದ್ದಾರೆ ಗೊತ್ತಿಲ್ಲ ನನಗೆ. ರೈಸ್ ಅನಿಸುತ್ತೆ, ಎಗ್ ರೈಸ್ ಇದು ಏನದು ಗೊತ್ತಿಲ್ಲ.
ಇಷ್ಟೆಲ್ಲ ಬ್ಯಾಗ್ಡಿಗೆ ಒಗಿಬೇಕಿನ್ನು. ಎಲ್ಲ ಗೊಬ್ಬರದ್ದು ತುಂಬಿಟ್ರೆ ಒಗಿಬೇಕು. ಇವತ್ತು ಆಗಲ್ರಿಲ್ಲ, ನಾಳೆ ಒಗ್ತೀನಿ. ಬಟ್ಟೆ ಡ್ರಮ್ ತೊಳೆದಿಟ್ಟಿನಿ, ಎಲ್ಲಷ್ಟು ಆ ಕಡೆ ಇಟ್ಟುಬಿಟ್ಟಿದ್ರೆ. ಬಟ್ಟೆ ಒಗ್ದು ಸಿಗ್ತೀನಿ ಫ್ರೆಂಡ್ಸ್.
ಇಷ್ಟು ಚಂದ ಬಿರಿಯಾನಿ ತಗೊಂಬಂದ್ಬಿಟ್ಟಿದೆ, ನನಗೆ ವಾಯ ಮಾಡಿಸ್ತಾನೆ. ಚಿದು ಚಿದು ಲೆಗ್ ಪೀಸ್ ಫೇವ್ರೇಟ್ ಬಿರಿಯಾನಿ.
ಬಿರಿಯಾನಿ ತಂದು ಎಗ್ ರೈಸು ಅಂತ ಹೇಳ್ತಾಯಿದ್ರು ನಮ್ಮ ಯಜಮಾನ್ರು. ಏನೋ ಅಂದ್ಕೊಂಡಿದ್ದೆ, ಸರ್ಪ್ರೈಸಾಗಿ ಕೊಟ್ಟರು. ಒಂದಿನ ತರ್ತೀನಿ ಅಂತ ಹೇಳಿದರು, ಇವತ್ತು ತಂದರು. ತುಂಬ ಚೆನ್ನಾಗಿತ್ತು.
ಆಯ್ತಾಯ್ತು ಹೋಗು. ನಿಮ್ದು ಪೂಜೆ ಎರಡು ಎಕರೆ ಕಡೆ
ಲೆಗ್ ಪೀಸ್ ಅಂದರೆ ನನಗೆ ತುಂಬ ಇಷ್ಟ.
ಫೋನ್ ಬಿಡು, ನೀನು ಹಿಡಿಸಿದೇನಕ ಸರಿ, ನನಗೆ ಈ ಬೇಕಾಗ್ತದ ನೋಡ.
ನಾನು ನಮ್ಮ ಯಜಮಾನ್ ಸೇರಿ ಇದಿಷ್ಟು ಎಗ್ ರೈಸ್ ಎಲ್ಲ ಮುಗಿಸಿದ್ವಿ.
ಚೀಲ ಕೊಡ್ಬಾ, ಚೀಲ ಕೊಡು.
ತುಂಬ ಟೇಸ್ಟಿಯಾಗಿತ್ತು.
ಹೆಂಗ್ ಕೊಡ್ಲಿಕ್ಕೆ ಎತ್ಕೊಂಡು ನಿನ್ನ ಮಗಳು?
ಹೆಂಗ್ ಉಳಿಸ್ಬೇಕು? ಫೋನ್ ಬಿಡು, ಪ್ಯಾಕು ಬಂದ್ ಮಾಡು ಫಸ್ಟ್.
ಆಯ್ತು ಹೋಗ.
ಯಾಕ? ಆ ಇನ್ನ ಬಂದಿಲ್ಲ, ಒಯ್ಯ ಹಾಕ್ಯಂಡ್ ಬರ. ಹಾ, ಇಲ್ಲ ಇಲ್ಲ ಇಲ್ಲ.
ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you for watching. ನಮ್ಮ ಅತ್ತೆಯವರು ಬಂದರು, ಕಾಫಿ ಕೊಟ್ಟಿದ್ದೀನಿ, ಕುಡಿದಾಯಿತು ಅವರು.
ಹ್ಮ್
ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಹಾ ಹಾ ಆಯ್ತು ಆಯ್ತು.
Thank you for watching.